Friends, welcome back to my channel. ಎಲ್ಲರೂ ಹೇಗಿದ್ದಾರೆ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನೇನಾಯ್ತು ಅಂತ ನೋಡ್ಕೊಂಡು ಬರೋಣ ಇದು.
ಸೊ ಫ್ರೆಂಡ್ಸ್, ನಾನು ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಮ್ಯಾಗಿ ಇದ್ದು ಎರಡು ಪ್ಯಾಕೆಟ ಮ್ಯಾಗಿನ ತೊಗೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಎಗ್ಗು ಇತ್ತು. ಎಗ್ ಹಾಕಿ ನಾನು ಮ್ಯಾಗಿ ಮಾಡಾಕತ್ತೀನಿ. ಇಪ್ಪಿ ಮ್ಯಾಗಿ ತೊಗೊಂಡಿದ್ದೀನಿ ನಾನು. ನಾನು ಫಸ್ಟ್ ನನ್ನ ಚಾನಲ್ನಾಗ ನಾನು ಮ್ಯಾಗಿ ಮಾಡಿ ತೋರ್ಸಾಕತ್ತಿದ್ದು. ಯಾವುದೇ ಕಾರಣಕ್ಕೆ ನಂದು ಮ್ಯಾಗಿ ಮಾಡಿ ನಾ ತೋರಿಸಿಲ್ಲ, ಮಾಡೂ ಇಲ್ಲ. ಸೊ ಹಾಗಾಗಿ ಈಗ ನೋಡ್ತಾ ಇರ್ಬೋದು, ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಬನ್ನಿ, ಇವಾಗ ಒಂದು ಕಡಾಯಿಗೆ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಇಟ್ಕೊಂಡು ಕಾದ ನಂತರ ಒಂದೆರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕೀನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆನ ಹಾಕೀನಿ ಫ್ರೆಂಡ್ಸ್. ನಂಗೆ ಸಾಸಿವೆ ಇಷ್ಟ ಆಗಲ್ಲ, ಸೊ ಹಾಗಾಗಿ ಸ್ವಲ್ಪನೇ ಅಂದ್ರೆ ಸ್ವಲ್ಪ ಹಾಕೀನಿ. ಇವಾಗ ಇದಕ್ಕೆ ಸ್ವಲ್ಪ ಚಟಪಟ ಅಂತ ಸಿಡಿದ ಮೇಲೆ ಈರುಳ್ಳಿನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈರುಳ್ಳಿನ ನಾವು ಏನಪ್ಪ ಅಂತಂದ್ರೆ ಭಾಳ ಅಂದ್ರೆ ಭಾಳ ಕೆಂಪು ಹುರಿಬಾರ್ದು. ಒಂದು ಸ್ವಲ್ಪ ಅದು ತಿನ್ನುವಾಗ ಒಂದು ಸ್ವಲ್ಪ ಈರುಳ್ಳಿ ಬಾಯಿಗೆ ಸಿಗಬೇಕು, ಅಲ್ಲಿವರೆಗೂ ಅದನ್ನು ಫ್ರೈ ಮಾಡಬೇಕು. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು. ಇವಾಗ ನಾನು ಒಂದು ದಪ್ಪ ಈರುಳ್ಳಿ ಇತ್ತು, ಅದು ತೊಗೊಂಡಿದ್ದೀನಿ. ಇದಕ್ಕೆ ಬೇಕಂದ್ರೆ ನೀವು ಹಸಿ ಬಟಾಣಿ ಇರುತ್ತಲ್ಲ, ಅದನ್ನು ಹಾಕೋಬೋದು. ಸ್ವಲ್ಪ ಬೇಯಿಸಿ, ಇಲ್ಲಾಂದ್ರೆ ನೆನೆಸಿರಿ ಹಾಕೋಬೋದು. ನಾನು ಅದನ್ನು ಹಾಕ್ಕೊಂಡಿಲ್ಲ. ಅದು ಹಾಕ್ಕೊಂಡ್ರಂತೂ ಟೇಸ್ಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಸಿಗುತ್ತೆ. ಇವಾಗ ಈರುಳ್ಳಿನ ಏನಂತಾರೆ ಫ್ರೈ ಮಾಡಿ ಆಮೇಲೆ ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳಕತ್ತೀನಿ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ಹೀಗೆ ಹಾಕ್ಕೊಂಡ್ರೆ ಸ್ವಲ್ಪ ಖಾರ ಬಿಡುತ್ತಂತ. ಇಲ್ಲಿ ನೋಡ್ತಾ ಇರ್ಬೋದು, ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ನೀವು ಹಾಕ್ಕೋಬೋದು, ಹಾಕೋದೇ ಇರಬಹುದು, ಆಪ್ಷನ್ ಅದು. ಟೊಮೆಟೊ ಹಾಕ್ಕೊಂಡ್ರೆ ಸ್ವಲ್ಪ ಹುಳಿ ಹುಳಿ ಟೇಸ್ಟ್ ಸಿಗುತ್ತೆ. ಹಾಕ್ಕೊಳ್ಳಿಲ್ಲ ಅಂದ್ರೂ ಏನು ಪ ಇದು ಆಗಂಗಿಲ್ಲ. ಅದಕ್ಕೆ ನಾನು ಸ್ವಲ್ಪ ನಾನು ಅರ್ಶಿಣ ಪುಡಿ, ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡ್ರ್ the ಸಾರಿ ಧನಿಯಾ ಪುಡಿ ಸ್ವಲ್ಪ ಚಿಟಿಕೆಗಿನ್ನ ಕಡಿಮೆನೇ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದೆರಡು ಮೊಟ್ಟೆ ತೊಗೊಂಡಿದ್ನಿ. ಅದನ್ನ ಮೊನ್ನೆ ಅಥರ್ವಾಗ ಕುದಿಸ್ಕೊಡ್ಬೇಕಂತ ಒಂದು ನಾಲ್ಕು ಮೊಟ್ಟೆ ತೊಗೊಂಬಂದಿದ್ದೆ, ಅವು ಎರಡು ಉಳ್ದಿತ್ತಲ್ಲ. ಸೊ ಹಾಗಾಗಿ ಇದನ್ನು ಟ್ರೈ ಮಾಡಿದ್ರೆ ಆಯ್ತು ಅಂದ್ಕೊಂಡು ಟ್ರೈ ಮಾಡಾಕತ್ತೀನಿ. ಇವಾಗ ನಾನು ಅದನ್ನು ಎರಡು ಮೊಟ್ಟೆನ ಒಡೆದು ಹಾಕೀನಿ ಫ್ರೆಂಡ್ಸ್. ಒಡೆದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪನೂ ತಳ ಹತ್ತಬಾರ್ದು, ಅಲ್ಲಿವರೆಗೂ ತಿರುಗಿಸ್ತಾ ಇರಬೇಕು. ತಿರುಗಿಸಿ ಒಂದು ಸ್ವಲ್ಪ ಅದು ಮೊಟ್ಟೆ ಬೇಯಬೇಕು ಫ್ರೆಂಡ್ಸ್. ಎಣ್ಣೆ ಒಳಗೆ ಫ್ರೈ ಆಗಬೇಕು. ನಾವು ಬುರ್ಜಿ ಮಾಡ್ತೇವಲ್ಲ, ಆ ಲೆವೆಲ್ಗೆ ಅವು ಮೊಟ್ಟೆ ಬಿಡಿ ಬಿಡಿ ಹಾಕಬೇಕು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸೈಡೆಲ್ಲ ಎಣ್ಣೆ ಬಿಡಾಕ್ತೈತಿ. ಇವಾಗ ನಾನು ಅದು ಮ್ಯಾಗಿ ಮಸಾಲ ಒಳಗೆ ಪೌಡ್ರ್ ಕೊಟ್ಟಿರ್ತಾರಲ್ಲ ಫ್ರೆಂಡ್ಸ್, ಅದನ್ನ ಹಾಕಿ ಒಂದು ನಿಮಿಷ ಅದನ್ನು ಎಗ್ ಜೊತೆ ಮಿಕ್ಸ್ ಮಾಡಾಕತ್ತೀನಿ. ಎಗ್ ಜೋಡಿ ಮಿಕ್ಸ್ ಮಾಡಿ ಇವಾಗ ನೋಡ್ತಾ ಇರ್ಬೋದು ನೀವು. ಇದು ಆ್ಯಕ್ಚುಲಿ ಎಣ್ಣೆ ಒಳಗೆ ಹಾಕಿದ್ರೂ ನಡೆಯುತ್ತೆ, ನಾನು ಆಮೇಲೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದು ಮ್ಯಾಗಿ ಎರಡು ಪ್ಯಾಕೆಟ್ ಮ್ಯಾಗಿನ ಸ್ವಲ್ಪ ಸ್ವಲ್ಪ ಅಗದಿ ಅವಾಗ ಭಾಳ ಬರ್ತಿತ್ತು ಫ್ರೆಂಡ್ಸ್, ಈಗಂತೂ ತಟಕ್ ತಟಕ ಇಷ್ಟೇ ಇದ್ದು ನಾನು ಅದನ್ನು ಮುರಿದು ಹಾಕ್ಕೊಳಕತ್ತೀನಿ. ನಾನು ಗುದ್ದಾಗಿ ಅದನ್ನ ತಿನ್ನೋಕೆ ಇಷ್ಟ ಆಗಂಗಿಲ್ಲ. ಸೊ ಹಾಗಾಗಿ ಹಿಂಗೆ ಮಾಡ್ಕೊಂಡು ತಿಂದರೆ ಸ್ವಲ್ಪ ಶಾವ್ಗೆ ಉಪ್ಪಿಟ್ಟು ತಿಂತೇವಂತ ಅಂಕೇರ್ ಅಂದ್ಕೊಂಡು ತಿನ್ಬೋದು. ಅವು ಉದ್ದುದ್ದ ಅಂದ್ರೆ ಒಂಥರ ತಿನ್ನೋಕೆ ಆಗೋದಿಲ್ಲ. ಸೊ ಹಾಗಾಗಿ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಸತ ಮಿಕ್ಸ್ ಮಾಡಿ ನೀರನ್ನ ಹಾಕ್ಕೊಂಡಿದ್ದೀನಿ. ಎಷ್ಟು ನಿಮಗೆ ಬೇಕಂದ್ರೆ ಇದನ್ನು ಗಟ್ಟಿನೂ ಮಾಡ್ಕೊಬೋದು, ಒಂದು ಸ್ವಲ್ಪ ನೀರು ಗತ್ಲೆನೂ ಮಾಡ್ಕೊಬೋದು. ನಾನು ಗಟ್ಟಿ ಮಾಡ್ಕೊಳಕತ್ತೀನಿ. ಇವಾಗ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು ಫ್ರೆಂಡ್ಸ. ಉಪ್ಪು ಹಾಕಿ ಒಂದು ಎರಡರಿಂದ ಒಂದು ಐದು ನಿಮಿಷ, ಒಂದು ಎರಡು ನಿಮಿಷದೊಳಗೆ ಅದು ಕುದಿ ಹಿಡಿತೈತಿ. ಇವಾಗ ನೋಡ್ತಾ ಇರ್ಬೋದು ಕುದಿಯಾಕತ್ತೈತಿ. ಇನ್ನೂ ನೀರು ಪೂರ್ತಿ ಕಂಪ್ಲೀಟಾಗಿ ನೀರೆಲ್ಲ ಡ್ರೈ ಆಗಬೇಕು, ಅಲ್ಲಿವರೆಗೆ ಅದನ್ನು ಕುಕ್ ಮಾಡಬೇಕು. ಇವಾಗ ಡ್ರೈ ಆಗಾಕತ್ತೈತಿ, ಸ್ವಲ್ಪ ಸೈಡಿಗೆ ಎಣ್ಣೆ ಐತಿ. ಇದನ್ನು ಒಂದು ಎರಡು ನಿಮಿಷ ಮುಚ್ಚಿಟ್ರೆ ನಮ್ದು ಏನು ಒಂದು ಮೊಟ್ಟೆ ಮ್ಯಾಗಿ ರೆಡಿ ಆಗುತ್ತೆ. ಇವಾಗ ಇದನ್ನು ಒಂದು ಇನ್ನೊಂದು ಎರಡು ನಿಮಿಷ ನೀವು ಬೇಕಂದ್ರೆ ಕೊತ್ತಂಬರಿ ಕಟ್ ಮಾಡಿ ಹಾಕೋಬೋದು ಫ್ರೆಂಡ್ಸ್. ನನ್ನ ಬಳಿ ಕೊತ್ತಂಬರಿ ಇರಲಿಲ್ಲ, ಸೊ ಹಾಗಾಗಿ ಸ್ಕಿಪ್ ಮಾಡೀನಿ ನಾನು. ಇವಾಗ ಇದನ್ನು ಮುಚ್ಚಿ ಒಂದು ಎರಡು ನಿಮಿಷ ಬಿಡ್ತೀನಿ ಫ್ರೆಂಡ್ಸ್. ನೋಡಿ ಫೈನಲಿ ಸರ್ವ್ ಮಾಡಿದೆ. ಎಷ್ಟು ಭಾರಿ ಅಂದ್ರೆ ಅಷ್ಟು ಭಾರಿ ಬಂದಿತ್ತು ಫ್ರೆಂಡ್ಸ್ ಮ್ಯಾಗಿ ಮಸಾಲ. ನೋಡಿ ಅಲ್ಲಿ ಒಳಗೆ ಸ್ವಲ್ಪ ಲೈಟ್ದು ಪ್ರಾಬ್ಲಮ್ ಐತಿ, ಸೊ ಹಾಗಾಗಿ ಇವಾಗ ತೋರಿಸಿದೆ ಫ್ರೆಂಡ್ಸ್. ಇಲ್ಲಿ ಹೊರಗೆ ಕೂತಿದ್ವಿ ನಾಲ್ಕು ಗಂಟೆಗೆ ಎಲ್ಲ ಕಸ ಬಾಂಡೆ ಇದೆಲ್ಲ ಮಾಡಿ ಒಂದು ಹತ್ತು ನಿಮಿಷ ಹೊರಗೆ ಕುಂಡಿರ್ತೀನಿ. ನಾನು ಇಲ್ಲಿ ಮಾತಾಡಿದ್ದೆ, ಯಾರೋ ಒಬ್ರು ಗಾಡಿ ತೊಗೊಂಡು ಹಾಡು ಹಚ್ಕೊಂಡು ಹೋದ್ರು. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡಾಕತ್ತೀನಿ ಫ್ರೆಂಡ್ಸ್. ಇಲ್ಲ ಅಥರ್ವ ಸಾರಿ ಹಾಂ ಅಥರ್ವನೇ ಎಷ್ಟು ಸೋಮ್ ಮಾಡಾಕತ್ತಾನ ನೋಡಿ. ನಾಟಕ ಅಂತೂ ಭಾಳ ಕಲ್ತಾನವ ಈಗೀಗಂತೂ. ಕ್ಯೂಟ್ ಕ್ಯೂಟಾಗಿ ಅವ್ನ ಆಟ ನೋಡೋದು ಒಂಥರ ಖುಷಿ ನನಗೆ. ಸೊ ನೋಡಿ ನಾ ಹಾಯ್ ಏನ ಹಾಯ್ ಅತ್ತ ನಾವು ಹಂಗೆ ನನ್ಗೆ ಒದ್ರದಂಗೆ ಮಾಡ್ತಾನೆ. ಭಾಳ ಅಂದ್ರೆ ಭಾಳ ಆ್ಯಕ್ಟಿವ್ ಅದಾನ ಅಥರ್ವ. ಹಂಗನ ಫ್ರೆಂಡ್ಸ್ ಒಂದು ಸ್ವಲ್ಪ ಗಾಳಿಗಂತ ಕುಂತಿದ್ವಿ, ಅದು ಆರು ಒಳಗೆ ಕುಂತಿದ್ನ. ಹಾಗೇನೆ ಫ್ರೆಂಡ್ಸ್ ಒಂದು ಸ್ವಲ್ಪ ಹೊರಗೆ ಕುಂತಾಗ ಅಲ್ಲಿ ಕಾಯಿನೇ ಇಳ್ಸಾಕತ್ತಿದ್ರು, ತೆಂಗಿನಕಾಯಿ. ಸೊ ನನಗೂ ಒಂಥರ ತೆಂಗಿನಕಾಯಿ ಅಂದ್ರೆ ಇದು ಎಳ್ನೀರು ಅಂದ್ರೆ ಭಾಳ ಇಷ್ಟ. ಎಲ್ಲರ ಮನೆ ಮುಂದೆ ಒಂದೊಂದು ಎಳ್ನೀರು ಇತ್ತಂದ್ರೆ ಎಷ್ಟು ಹೆಲ್ಪ್ ಆಗುತ್ತೆ ನೋಡಿ ಫ್ರೆಂಡ್ಸ್. ನಮ್ಮದು ಜಾಗ ಒಳಗೆ ನಾನು ಎಳ್ನೀರು ಹಚ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಇಲ್ಲಾಂದ್ರೆ ಒಂದು ಹತ್ತು ಕಾಯಿನ ಅವ್ರು ಇಳಿಸಿದ್ರು ನಮ್ಮ ಮನೆ ಮುಂದೆ. ಇಲ್ಲಾಂದ್ರೆ ಒಂದು ವಾರ ಅದು ಏನಂತಾರಲ್ಲ ಕುಡಿಬೋದು ಅವ್ರು ಬೆಳಗ್ಗೆ ಎದ್ದು ಎಳ್ನೀರು ಭಾಳ ಅಂದ್ರೆ ಭಾಳ ಒಳ್ಳೆಯದು. ಸೊ ಹಂಗನ ಸ್ವಲ್ಪ ಅದನ್ನ ಕ್ಲಿಪ್ ಹಿಡ್ದೆ, ನನಗೂ ಎಳ್ನೀರು ನೋಡಿ ಕುಡಿಬೇಕಂತ ಅನ್ನಿಸ್ತು. ಬಟ್ ಅವ್ರು ಕೊಡೋದಿಲ್ಲ ಪಾಪ, ಅವ್ರಿಗೋಸ್ ಅವರು ಬೆಳೆಸಿರ್ತಾರೆ, ನಾವು ಅಮೌಂಟ್ ಕೊಟ್ಟು ತಂದು ಕುಡಿದ್ರೆ ಆಯ್ತು ಅಂತ ಅಂದ್ಕೊಂಡು ನಾನು ಒಂದು ಸ್ವಲ್ಪ ಮಾತಾಡಿ ಒಳಗೆ ಬಂದೆ ಫ್ರೆಂಡ್ಸ. ಇಲ್ಲಿ ನೋಡ್ತಾ ಇರ್ಬೋದು ಅವರು ಬರೋದು ಲೇಟ್ ಆಗ್ತದಂತ ಕಾಲ್ ಮಾಡಿ ಹೇಳಿದ್ರು ನಮ್ಮ ಮನೆಯವರು. ಹಾಗಾಗಿ ಸ್ವಲ್ಪ ಚಾರ ಮಾಡ್ಕೊಂಡು ಕುಡಿದ್ರೆ ಆಯ್ತು ಅಂದ್ಕೊಂಡು ಚಾ ಇಟ್ಟೀನಿ ಫ್ರೆಂಡ್ಸ್. ನಾನಿಲ್ಲಿ ಚಹಾ ಜೋಡಿ ಒಂದೆರಡು ಬ್ರೆಡ್ನ ತಿಂದೀನಿ.
ತೊಗೊಂಡಿದ್ದೀನಿ. ಚಹಾ ಬ್ರೆಡ್ನ ತಿಂದ್ವಿ ಫ್ರೆಂಡ್ಸ್. ನಾವು ಚಹಾ ಬ್ರೆಡ್ ತಿಂದು ನಮ್ಮ ಅಥರ್ವಾಗ ಏನಾದರೂ ಹೊಟ್ಟೆಗೆ ಹಾಕ್ಬೇಕಲ್ಲ, ಸೊ ಹಾಗಾಗಿ ಅವನಿಗೂ ಫುಡ್ ರೆಡಿ ಮಾಡ್ಕೊಳಕತ್ತೀನಿ. ಇದು ರೆಸಿಪಿನ ನಾನು ಹೋದ ವಿಡಿಯೋದೊಳಗೆ ಶೇರ್ ಮಾಡೀನಿ, ಹೋಗಿ ನೋಡಿ. ಇಷ್ಟ ಆಯ್ತಂದ್ರೆ ನೀವು ನಿಮ್ಮ ಮಕ್ಕಳಿಗೆ, ಚಿಕ್ಕ ಮಕ್ಕಳಿದ್ದು ಅಂದ್ರೆ ಮಾಡಿಕೊಡಿ ಫ್ರೆಂಡ್ಸ. ತುಂಬಾ ಒಳ್ಳೆಯದಿದು. ಈ ವಾಲ್ನಟ್ ಡ್ರೈ ಫ್ರೂಟ್ಸ್ ಹಾಕಿರ್ತೇವಲ್ಲ, ಮತ್ತು ರವೆ ಹಾಕಿರ್ತೇವೆ, ಒಳ್ಳೆಯದು ಫ್ರೆಂಡ್ಸ್. ಹಾಗೇನೆ ಫ್ರೆಂಡ್ಸ, ನಮ್ಮ ಮನೆಯವ್ರ ಫ್ರೆಂಡ ಬಂದರು. ಅವರು ಪೇಮೆಂಟ್ ಇಸ್ಕೊಂಬರಕ್ಕೆ ಹೋಗಿದ್ರು, ಲೇಟ್ ಆಗುತ್ತೆ ಅಂತಂಕೇರಿ ಕಲ್ಲಂಗಡಿ ಮತ್ತು ಹೀರೆಕಾಯಿನ ಕಳಿಸಿದ್ರು. ಹೀರೆಕಾಯಿ ಸಾಂಬಾರು ಮಾಡು, ಕಲ್ಲಂಗಡಿ ಕೊಟ್ಟು ಕಳಿಸಿದ್ರು. ನಮ್ಮ ಅಥರ್ ನಮ್ಮ ಆರು ಭಾಳ ಭಾಳ ಅಂದ್ರೆ ಭಾಳ ಪ್ರೇಮ ಫ್ರೆಂಡ್ಸ್ ಇಬ್ಬರಿಗೂ ಇತ್ತು ಕಲ್ಲಂಗಡಿ ಅಂದ್ರೆ ಅಷ್ಟು ಪ್ರೀತಿ. ಅವ್ರಿಗೆ ಕಲ್ಲಂಗಡಿ ತಂದು ಕೊಟ್ಟರು. ಅಷ್ಟೊಂದು ರೆಡ್ ಇರಲಿಲ್ಲ, ಅಷ್ಟೊಂದು ಟೇಸ್ಟು ಇರಲಿಲ್ಲ, ಒಂದು ಲೆವೆಲಿಗೆ ಓಕೆ ಓಕೆ ಅನ್ನಂಗಿತ್ತು.
ಹೀರೆಕಾಯಿ ಪಲ್ಯ ಮಾಡೀನಿ. ಹತ್ತು ಗಂಟೆಗೆ ಇತ್ತು ತಂದು ಕೊಟ್ಟರೆ ಹೀರೆಕಾಯಿ. ಸೊ ಹಂಗಾಗಿ ಹೀರೆಕಾಯಿ ಪಲ್ಯ ಮಾಡೀನಿ, ಇಲ್ಲಿ ರೈಸ್ ಮಾಡೀನಿ ಫ್ರೆಂಡ್ಸ. ಮತ್ತೊಂದು ಏನೂ ಮಾಡಿಲ್ಲ ನಾನು. ಚಪಾತಿ ಗಿಪಾತಿ ಇನ್ನೂ ಬಂದಿಲ್ಲ, ಹತ್ತು ಗಂಟೆ ಮೇಲೆ ಆಗೈತಿ. ನಮ್ಮ ಅಪ್ಪಿಗಳು ತಂದು ಹೀರೆಕಾಯಿ ಕೊಟ್ಟು ಹೋದರು. ಸೊ ಹೀರೆಕಾಯಿ ಪಲ್ಯ ಮಾಡೀನಿ ಫ್ರೆಂಡ್ಸ. ಹೀರೆಕಾಯಿ ಪಲ್ಯ ಎಲ್ಲ ಸ್ವಲ್ಪ ಸಾಂಬಾರು ಟೈಪ್ ಮಾಡೀನಿ, ರೈಸ್ ಮಾಡೀನಿ. ಇನ್ನೂ ಬಂದಿಲ್ಲ, ಯಾವಾಗ ಬರ್ತಾರೆ ಗೊತ್ತಿಲ್ಲ ಫ್ರೆಂಡ್ಸ್. ಬಂದ ಬಳಿಕ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ನಿದ್ದೆ ಬರಾಕತ್ತೈತಿ. ನೋಡೋಣ ಯಾವಾಗ ಬರ್ತಾರೆ ಬರ್ತಾರೆ. ನಾವು ಸ್ವಲ್ಪ ಹುಡುಗರು ಎರಡು ಊಟ ಮಾಡ್ಯಾವು. ನಾನು ಸ್ವಲ್ಪ ವೇಟ್ ಮಾಡ್ತೀನಿ, ವೇಟ್ ಮಾಡಿ ಬಂದು.
ಹಾಗೇನೆ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಹೀರೆಕಾಯಿ ಸಾಂಬಾರು ಕೂಡ ರೆಡಿ ಆಯಿತು. ರೈಸ್ ಮಾಡಿದೆ, ಮತ್ತೊಂದೇನು ಮಾಡೋಕ್ಕೆ ಹೋಗಲಿಲ್ಲ ನಾನು. ಅವರು ಬರೋದು ಹತ್ತುವರೆ ಮೇಲೆ ಬಂದರು ಫ್ರೆಂಡ್ಸ್, ಹತ್ತುವರೆ ಪೌಣೆ ಹನ್ನೊಂದಾಗಿತ್ತು. ಬರುವಾಗ ಅಲ್ಲೇನೋ ಆ್ಯಪಲ್ ಕೊಂಡು ಹೋದ. ಆ ಥರ ಆರುಗ ಸ್ವಲ್ಪ ಜ್ವರ ಬಂದು ಆ್ಯಪಲ್ ಮೇಲೆ ಜೀವಲ್ಲ ಫ್ರೆಂಡ್ಸ್, ಊಟ ಮಾಡಾಕತ್ತಿದ್ದಿಲ್ಲವ. ಹಾಗಾಗಿ ಒಂದು ಆರು ಆ್ಯಪಲ್ ತೊಗೊಂಬಂದರು. ಒಂದು ಬರೋ ಪುರ್ಸೊತ್ತಿಲ್ಲಾರ್ದ ಕಟ್ ಮಾಡಿ ತಿನ್ನಕತ್ತ. ಆ ಥರವಾಗ ಸ್ವಲ್ಪ ಕೊಟ್ಟೆವಿ, ಆರು ಸ್ವಲ್ಪ ಕೊಟ್ಟೆವಿ. ಊಟನೇ ಮಾಡಲಿಲ್ಲ, ಅದಷ್ಟು ಹಣ್ಣು ತಿಂದು ಕೇರಿ ಒಂದೆರಡು ತುತ್ತು ಮ ಅವ್ರು ಬರೋಕ್ಕಿಂತ ಪೈಲೆ ಸ್ವಲ್ಪ ಊಟ ಮಾಡಿದ್ರು, ಹಣ್ಣು ತಿಂದು ಮಕ್ಕೊಂಡ್ರು ಫ್ರೆಂಡ್ಸ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ಬಾಯ್.